ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬ್ಲೌಸ್ ಬಗ್ಗೆನೇ ಹೇಳಬೇಕಾಗಿತ್ತು. ನೀವೆಲ್ಲ ಅಂದ್ಕೊಂಡಿರ್ತೀರ ಶೋ ಇದು ತುಂಬ ಹಿಂದೆಗಡೆ ಬ್ರಾಡ್ ಇಟ್ಕೊಂಡ್ರೆ shoulder ಡ್ರಾಪ್ ಆಗುತ್ತೆ ಅಂತ. ಖಂಡಿತ ಡ್ರಾಪ್ ಏನಾಗಲ್ಲ. ಯಾಕಂದರೆ ನಾವು ಕರೆಕ್ಟಾಗಿ ನೆಕ್ಕು, ಶೋಲ್ಡರು, ಆರ್ಮೋಲು ತೊಗೊಂಡ್ರೆ ಕರೆಕ್ಟಾಗಿ ಏನೂ ಆಗಲ್ಲ. ಕೆಲವ್ರಿಗೆ ಏನಪ್ಪ ಆಗುತ್ತೆ ಅಂದರೆ ಕೈ ಸಣ್ಣ ಇರುತ್ತೆ, ಬಾಡಿ ದಪ್ಪ ಇರುತ್ತೆ. ಆ ಥರ ಆದಾಗ ನಾವು ಬೇರೆ ನಾರ್ಮಲ್ಲಾಗಿ ಏನು ಅಳತೆ ತೊಗೊತೀವಿ. ಈ ನಡುವೆ ಎಲ್ಲ ಏನಂತಿದ್ದೀರಾ, ನಿಮ್ಗೆ ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ, ಬ್ಯಾ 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 ಅಂತೀರಾ, ಕ್ಯಾಮ್ರಾ ಮುಂದೆ ನಿಂತ್ಕೊಬೋದು ಅಥವಾ ಇದನ್ನು ಮಾಡಬೇಕಾದ್ರಾಗಿರ್ಬೋದು, ಸ್ಟಿಚಿಂಗ್ ಮಾಡಬೇಕಾಗಿರ್ಬೋದು. ಅದಕ್ಕೆ ನನಗೊಂದು ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ಏನು ಮಾತಾಡೋದು ಅಂತಲೇ ಗೊತ್ತಾಗಲ್ಲ. ಹಂಗಾಗಿ ಮ್ಯೂಸಿಕ್ ಹಾಕ್ಬಿಟ್ಟು ಹಾಕಿದ್ದೀನಿ. ಕೆಲವರೆಲ್ಲ ಕಮೆಂಟ್ ಮಾಡಿದ್ದೀರಾ, ನಿಮ್ಮ ವಾಯ್ಸ್ ಕುಟ್ಕೊಂಡು ಮಾಡಿದ್ದಿದ್ರೆ ನಮಗೊಂದು ಟಿಪ್ಸ್ಗಳು ಸಿಗ್ತಾ ಇತ್ತು, ಈಗ ಅದಕ್ಕೂ ಕತ್ರಿ ಬಿತ್ತು ಅಂತ. ತಮಾಷೆ, ನನಗೆ ತಮಾಷೆ ಅನ್ನಿಸ್ತು. ಕೆಲವ್ರಿಗೆ ಇಷ್ಟ ಆಗಲ್ಲ, ನಾನು ಹೇಳಿದ್ನೇ ಹೇಳ್ತೀನಿ ಅನ್ನೋ ಕಾರಣಕ್ಕೆ ಇಷ್ಟ ಆಗ್ತಾ ಇಲ್ಲ ಅಷ್ಟೇ, ಇನ್ನೇನಿಲ್ಲ. ನಾನಿವತ್ತು ನನ್ನ ಕ್ಲಾಸ್ನಲ್ಲಿ ನನ್ನ ಕ್ಲಾಸ್ ಸ್ಟೂಡೆಂಟ್ಗಳಿಗೆ ನಾನು ಒಂದು ಲೈನ್ ವಿತೌಟ್ ಲೈನಿಂಗ್ ಬ್ಲೌಸನ್ನು ಕಟಿಂಗ್ ಸ್ಟಿಚಿಂಗನ್ನು ತೋರಿಸಿದ್ದೆ. ಅದರದ್ದನ್ನು ನಾನು ಸ್ಯಾರಿ ವೇರ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದ್ರೊಳಗೆ ನಿಮಗೆ ಪ್ರಾಬ್ಲಮ್ ಇತ್ತು ಅಂದರೆ ತೋರಿಸ್ತೀನಿ ನೋಡಿ. ಡೀಪ್ ಇಟ್ಕೊಂಡಾಗ ಡೀಪ್ ಇಟ್ಕೊಂಡಾಗ shoulder ಡ್ರಾಪ್ ಆಗುತ್ತೆ ಅಂದ್ಬಿಟ್ಟು ನೋಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ನಾನು ಸುಮ್ಮನೆ ಡೋರಿಯನ್ನು ಏನು ಮಾಡಿದ್ದೀನಿ, ಕಟ್ ಸುಮ್ಮನೆ ಕಟ್ಟಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಅದು ಸಪೋರ್ಟ್ ಇಲ್ಲ ನೋಡಿ. ಯಾವುದೇ ಡ್ರಾಪ್ ಆಗ್ತಾ ಇಲ್ಲ. ನಾನು ತುಂಬಾ ಬ್ರಾಡಾಗಿ ಕೂಡ ಇಟ್ಕೊಂಡಿದ್ದೀನಿ, ಡೀಪ್ ಕೂಡ ಇಟ್ಕೊಂಡಿದ್ದೀನಿ, ಯಾವುದೇ ಡ್ರಾಪ್ ಆಗಲ್ಲ ನೋಡಿ. ಇಲ್ಲಿ ಶೋಲ್ಡರ್ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಕುಂತೈತೆ. ನಾನು ಇದನ್ನ ಅದೇನು ಅಂದರೆ ಬಟ್ಟೆ ಇತ್ತು ಒಂದು ಸ್ವಲ್ಪ, ನಾನು ಇದನ್ನ ಒಂದು ಮೀಟರ್ ತಂದಿದ್ದೆ. ನಂದು ಫಾರ್ಟಿ ಟೂ ಎದೆ ಸುತ್ತಾಳ, forty one friends, forty one ಎದೆ ಸುತ್ತಾಳ್ತೆ. ಹಂಗಾಗಿ ನಾನೇನು ಮಾಡಿದೆ, ಡೋರಿ ಬಟ್ಟೆ ಇತ್ತು ಅಂದ್ಬಿಟ್ಟು ಡೋರಿ ಹಾಕ್ಕೊಂಡೆ ಅಷ್ಟೇ, ಹೊಲ್ಕೊಂಡೆ. ಆಲ್ಮೋಸ್ಟ್ ನಾನು ಎಲ್ಲ ಬ್ಲೌಸ್ಗಳಿಗೂ ಡೋರಿ ಹಾಕೊಂಡು ಹಾಕೊಂಡು ರೂಢಿ ಹಾಕ್ಬಿಟ್ಟು ಡೋರಿ ಹಾಕೋಣ ಅಂದ್ಬಿಟ್ಟು. ಇದು ವಿತೌಟ್ ಡೋರಿನೂ ಕೂಡ ತುಂಬ ಏನು shoulder drop shoulder drop ಯಾವಾಗ ಆಗುತ್ತೆ ಅಂದರೆ ಕರೆಕ್ಟಾಗಿ ನೀವು ನೆಕ್ಕು ಶೋಲ್ಡರು ಆರ್ಮೋಲು ತಗೊಂಡ್ಲಿಲ್ಲ ಅಂದಾಗುತ್ತೆ. ನಾನು ನಿಮ್ಗೆ ಗೊತ್ತು, ನಾನು ಸ್ವಲ್ಪ ಲೂಸ್ ಇಟ್ಕೊತೀನಿ ಅಂತ. ನೋಡಿ ಇಲ್ಲಿ ಆಲ್ರೆಡಿ ಲೂಸ್ ಇದೆ, ಒಂದು ಇಂಚಷ್ಟು ಲೂಸ್ ಇದೆ. ಯಾಕಂದರೆ ನಾವೇನಾದರೂ ಈಗ ಸೀರೆ ಉಡೋದು ಯಾವಾಗ ಅಂದರೆ ನಾವು ತುಂಬ ಟೈಟ್ ಆಗಿಬಿಟ್ಟು, ಮೊನ್ನೆ ಹಂಗೆ ಆಯಿತು, ಯಾವುದೋ ಒಂದು ಬ್ಲೌಸು ಟೈಟಾಗಿರೋದು ಹಾಕ್ಕೊಂಬಿಟ್ಟು ಇಲ್ಲಿ ಇಟ್ಕೊಂಬಿಟ್ಟಿತ್ತು, ಇಲ್ಲಿ ಟೈಟ್ ಆಗಿಬಿಡುತ್ತೆ. ಹಂಗಾಗಿ ನಾನು ಆಲ್ಮೋಸ್ಟ್ ಇಲ್ಲೂ ಅಷ್ಟೇನೆ ಒಂದು ಹಾಫ್ ಇಂಚಷ್ಟು ಲೂಸ್ ಇಟ್ಕೊಂಡಿದ್ದೀನಿ. ಇಲ್ಲೂ ಕಂಕ್ಲ ಹತ್ರನೂ ಲೂಸ್ ಇಟ್ಕೊತೀನಿ. ಹಂಗಂತ ಇಲ್ಲೆಲ್ಲ ಲೂಸ್ ನೋಡಿ, ನೋಡಿ, ಟೈಟೇ ಇದೆ, ಎಲ್ಲೂ ಲೂಸ್ ಅಂತ ಏನಿಲ್ಲ. ಓಕೆ, ಇಲ್ಲೇನಾದರೂ ಅಕಸ್ಮಾತು ಇದನ್ನ ಹಾಕೊಂಡಿದ್ದೀರಾ ಅಂತ ಅಂದರೆ ನೋಡಿ, ಏನೂ ಇಲ್ಲ, ನಾರ್ಮಲ್ ಆಗಿ ಇಟ್ಕೊಂಡಿದ್ದೀನಿ. ಇದು ಬಂದು ನಾನು ಸೆವೆನ್ ಆ್ಯಂಡ್ ಹಾಫ್ ಅನ್ನ ಇಟ್ಕೊಂಡಿದ್ದೀನಿ. ಡೀಪನ್ನು ಫ್ರಂಟಲ್ಲಿ ಸೆವೆನ್ ಆ್ಯಂಡ್ ಹಾಫು, ಬ್ಯಾಕಲ್ಲಿ ಹನ್ನೆರಡು ಇಂಚು, ಬ್ಯಾಕಲ್ಲಿ ಹನ್ನೆರಡು ಇಂಚನ್ನು ಇಟ್ಕೊಂಡಿದ್ದೀನಿ. ನಂದು ಟೋಟಲ್ ಬ್ಲೌಸ್ ಲೆಂತ್ ಬಂದು ನಿಮಗೂ ಗೊತ್ತು ಹದಿನೈದು ಇಂಚು, ಹದಿನೈದು ಇಂಚು. ನಾನು ಕೆಳಗಡೆ ಮೂರು ಇಂಚು ಪಟ್ಟಿ ಬರೋ ಥರ ಮಾತ್ರ ನೋಡ್ಕೊಂಡಿದ್ದೀನಿ. ಹನ್ನೆರಡು ಇಂಚು ಡೀಪನ್ನು ಇಟ್ಟಿದ್ದೀನಿ. ಇಲ್ಲಿ ಮೂರು ಇಂಚು ಅಷ್ಟೇ ಪಟ್ಟಿ ಬಂದಿರೋದು. ನೋಡ್ತಾ ಇರ್ಬೋದು ಎಷ್ಟು ಬ್ರಾಡ್ ಆಗೈತೆ ಅಂದ್ಬಿಟ್ಟು. ಯಾವುದೇ ಡ್ರಾಪ್ ಆಗ್ತಿಲ್ಲ, ನಾನು ಸುಮ್ಮನೆ ಇಟ್ಕೊಂಡಿದ್ದೀನಿ ಅಷ್ಟೇ, ಡೋರಿಯನ್ನ ಇಟ್ಕೊಂಡಿದ್ದೀನಿ, ಯಾವುದೇ ಡ್ರಾಪ್ ಆಗ್ತಾ ಇಲ್ಲ. ನೀವು ಅಷ್ಟೇನೆ ಕರೆಕ್ಟಾಗಿ ನೆಕ್ಕು ಶೋಲ್ಡರು, ನಾನು ಸುಮ್ಮನೆ ಎಲ್ ಎಲ್ಲ ಅಳತೆಗೂ ಒಂದೇ ಇರಲ್ಲ ಫ್ರೆಂಡ್ಸ್. ಈಗ ನನ್ನ ಫಾರ್ಟಿ ಒನ್ ಎದೆ ಸುತ್ತಳತೆಗೆ ನಾನು ಕಟಿಂಗ್ ತೋರಿಸ್ತೀನಿ ಅಂದರೆ, ಈಗ ಫಾರ್ಟಿ ಒನ್ ಅಳತೆದು ಬಂದಿರುತ್ತೆ ಅಂತ ನನ್ನ ಬ್ಲೌಸ್ ಇಟ್ಕೊಂಡು ನಾನು ಕಟ್ ಮಾಡೋಕ್ಕಾಗಲ್ಲ. ಏನು ಕೊಟ್ಟಿರ್ತಾರೋ ಅವ್ರದ್ದು ನೋಡ್ಕೊಂಡು ಕಟ್ ಮಾಡಬೇಕಾಗತ್ತೆ ನಾವು. ನೀವು ಅನ್ಕೊಂಡಿರ್ತಾರೆ ಇವ್ರು ಈ ಆಲ್ಮೋಸ್ಟ್ ಜನಗಳು ಏನಾಗ್ಬಿಟ್ಟಿದೆ ಅಂದರೆ, ನಾನು ಬೇರೆ ಬೇರೆ ಅಳತೆಯವ್ರದ್ದು ಕೊಟ್ಟಾಗ ತೋರಿಸ್ತೀನಿ. ಈಗ ಒಬ್ಬರೇ ಹತ್ತು ಹತ್ತು ಬ್ಲೌಸ್ ಕೊಟ್ಟಿದ್ರು ಅಂದ್ರೆ ಹತ್ತು ಬ್ಲೌಸ್ ತೋರಿಸಿರಲ್ಲ, ಇಲ್ಲ ಡಿಸೈನ್ ತೋರಿಸಿರ್ತೀನಿ, ಅಥವಾ ಬೇರೆ ಏನಾದರೂ ತೋಳಿಗೆ ಏನಾದರೂ ಟಿಪ್ಸ್ ಇದ್ರೆ ಅದಕ್ಕೋಸ್ಕರ ತೋರಿಸಿರ್ತೀನಿ, ಅಥವಾ ಪೈಪಿಂಗ್ ಇಂದಿದ್ರೆ ತೋರಿಸ್ತೀನಿ. ಇದಕ್ಕೆ ನೋಡಿ ಥ್ರೆಡ್ ಪೈಪಿಂಗೇ ಮಾಡಿದ್ದೀನಿ, ನಾರ್ಮಲ್ ಬ್ಲೌಸ್ಗೆನೇ ಥ್ರೆಡ್ ಪೈಪಿಂಗ್ ಮಾಡಿದ್ದೀನಿ. ಇಲ್ಲಿ ಎಮ್ಮಿಂಗ್ ಥರ ಮಾಡಿಬಿಟ್ಟು ಥ್ರೆಡ್ ಪೈಪಿಂಗನ್ನು ಮಾಡಿದ್ದೀನಿ. ಫುಲ್ಲು ಬ್ಲೌಸು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಇಲ್ಲೇನು ಫ್ಲವರ್ಸ್ ಇತ್ತು ಗ್ರೀನು ಅದು ಕೊಟ್ಟಿದ್ದೀನಿ. ಈ ಸೀರೆ ಈ ಬ್ಲೌಸನ್ನು ಕಾಂಟ್ರಾಸ್ಟ್ ನೋಡಿ, ಈ ಬ್ಲೌಸ್ ಈ ಸ್ಯಾರಿಗೆ ಉಟ್ಟಿದ್ದೀನಿ, ತುಂಬಾನೇ ಚೆನ್ನಾಗಿ ಕಾಣಿಸ್ತೈತೆ. ಮತ್ತೆ ಗ್ರೀನ್ ಕಲರ್ ಪೈಪಿಂಗ್ ಕೊಟ್ಟಿರೋದ್ರಿಂದ ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಬೋದು. ಮತ್ತೆ ಇಲ್ಲಿ ಗ್ರೀನ್ ಇದೆ, ಮೆರೂನ್ ಇದೆ, ಇಷ್ಟರೊಳಗೆ ಯಾವ ಸೀರೆ ಬೇಕಾದ್ರೂ ನಾವು ಹಾಕೊಬೋದು. ಎಲ್ಲೋ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಇದು ಯಾವುದೋ ಪೂಜೆ ಮಾಡಿದ್ದೆ ಅಂದ್ಬಿಟ್ಟು ನನಗೆ ಹೊಲ್ಕೊಂಡಿದ್ದೀನಿ ನಾನು. ಮತ್ತೆ ಇದು ಇನ್ನೂ ವಾಶ್ ಮಾಡಿಲ್ಲ, ಇನ್ನೊಂದು ಹೇಳ್ಬೇಕು, ಇದನ್ನು ವಾಶ್ ಮಾಡಿದ್ರೆ, ಇದು ಇನ್ನ ವಾಶ್ ಮಾಡ್ದಲೇ ನಾನು ಹಾಕಿರೋದು. ವಾಶ್ ಮಾಡಿದ್ಮೇಲೆ ಇನ್ನೂ ಒಂದ್ ಸ್ವಲ್ಪ ನೀಟಾಗಿ ಕೂರುತ್ತೆ. ಅಂದ್ರೆ ಈಗ ಏನು ಒಂದ್ ಸ್ವಲ್ಪ ಲೂಸ್ ಲೂಸ್ ಅನ್ಸ್ತಾ ಐತೆ, ಇಷ್ಟು ಕೂಡ ಲೂಸ್ ಅನ್ಸಲ್ಲ, ಒಂದ್ ಸ್ವಲ್ಪ ಟೈಟ್ ಕಾಟನ್ ಆಗಿರೋದ್ರಿಂದ ಇನ್ನೂ ಒಂದ್ ಸ್ವಲ್ಪ ಟೈಟ್ ಆಗುತ್ತೆ ಇದು. ಹಂಗಾಗಿ ಫಸ್ಟು ನಾವೇನ್ ವೇರ್ ಮಾಡ್ತೀವಿ ಅವಾಗಿಂತ ಇನ್ನೊಂದು ಸ್ವಲ್ಪ ಟೈಟ್ ಆಗುತ್ತೆ. ಇದನ್ನ ನಾನು ಕ್ಲಾಸಲ್ಲಿ ತೋರಿಸಿದ್ದೆ, ಅವ್ರಿಗೂ ಕೂಡ ವೇರ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಆಗ್ಲೇ ಸುಮಾರು ದಿನ ಆಗಿತ್ತು ನನ್ನ ಕ್ಲಾಸಸ್ಸಲ್ಲಿ ಇದನ್ನು ಸ್ಟಿಚ್ ಮಾಡಿ ಹಾಕೇ ಇರಲಿಲ್ಲ. ಇನ್ನೇನು ಎಂಡ್ ಆಗ್ತಾ ಬಂತು, ತೋರಿಸ್ಬಿಡೋಣ ಅವ್ರಿಗೂ ಕೂಡ ಅಂದ್ಬಿಟ್ಟು ತೋರಿಸಿದ್ದೀನಿ. ಕೈ ಆಡ್ಸೋದಕ್ಕೆಲ್ಲ ಬೇಕು ಅಂದ್ಬಿಟ್ಟು ನಾನು ಸ್ವಲ್ಪ ಲೂಸ್ ಇಟ್ಕೊಂಡಿದ್ದೀನಿ. ಮತ್ತೆ ಇದು ಬಂದು ಇದನ್ನ ಒಂದು ಸ್ವಲ್ಪ ಲೂಸು ನಂಗೆ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಸ್ವಲ್ಪ ಲೂಸ್ ಅನ್ನಂಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಂಗೆ ತುಂಬ ಬೆವರು ಬರೋದು, ಆದಮೇಲೆ ಕಂಕ್ಳಲ್ಲಿ ಟೈಟ್ ಆದರೆ ಇಚ್ಚಿಂಗ್ ಆಗೋದು, ಅದೆಲ್ಲ ಆಗೋದ್ರಿಂದ ಸ್ವಲ್ಪ ಲೂಸ್ ಅನ್ನಂಗೆ ಹೊಲ್ಕೊಂಡಿದ್ದೀನಿ, ತೊಂದರೆ ಇಲ್ಲ.
ಮಿಕ್ಕಿದ್ದೆಲ್ಲ ಓಕೆ. ಏನು ಕೆಲಸ ಮಾಡೋಕ್ಕೆಲ್ಲ ಬೇಕು ಅಂದರೆ, ನಾವು ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ತೀವಿ ಅಂದರೆ ಓಕೆ, ಹೋಗಿ ಕೂತ್ಕೊಂಬಿಟ್ಟು ಬರ್ತೀವಿ. ಆದರೆ ಈ ಥರದ್ದು ಪ್ಲೈನ್ ಬ್ಲೌಸ್ಗಳನ್ನೆಲ್ಲ ನಾವು ಏನಾದರೂ ಹಬ್ಬ ಇದ್ದಾಗ ಮಾತ್ರ ವೇರ್ ಮಾಡೋದ್ರಿಂದ ಕೆಲಸ ಮಾಡಲೇಬೇಕಲ್ವಾ, ಹಂಗಾಗಿ ನಾನು ಸ್ವಲ್ಪ ಲೂಸ್ ಅನ್ನಂಗೆ ಹೊಲ್ಕೊಂಡಿದ್ದೀನಿ. ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ಯಾ ತೋರ್ಸೋದು, ನಾನು ತೋರ್ಸೋದೆಲ್ಲನೂ ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರನೇ ನೋಡೋ ಇದನ್ನು ತೋರಿಸಿರ್ತೀನಿ. ಮತ್ತು ಪ್ಲೈನ್ ಬ್ಲೌಸ್ಗಳಲ್ಲಿ ಆಲ್ಮೋಸ್ಟು ನೀವು ಡೀಪ್ ಇಟ್ಕೊಂಡ್ರ ಅಂದರೆ ಲೈನಿಂಗ್ಗೆ ಸಪೋರ್ಟ್ ಇರುತ್ತೆ, ಅದೇ ಪ್ಲೈನ್ ಬ್ಲೌಸ್ಗೆ ಯಾವುದೇ ಸಪೋರ್ಟ್ ಇರಲ್ಲ. ಹಂಗಾಗಿ ಡ್ರಾಪ್ ಆಗುತ್ತೆ ಅನ್ನೋ ಭಯ ಇರುತ್ತೆ. ಖಂಡಿತ ಇಲ್ಲ, ಯಾವುದೇ ಡ್ರಾಪ್ ಆಗಲ್ಲ. ಆರಾಮಾಗಿ ನೀವು ಕರೆಕ್ಟಾಗಿ ನೆಕ್ಕು ಶೋಲ್ಡರ್ ಆರ್ಮೋಲ್ ಮೂರನ್ನು ತೆಗೆದುಕೊಳ್ಳಿ, ಏನೂ ಆಗಲ್ಲ. ತುಂಬ ಟೈಟ್ ಎಲ್ಲ. ಮತ್ತು ಇನ್ನೊಂದು, ನಾವು ಯಾವಾಗಲೂ ಅಷ್ಟೇನೆ ತುಂಬ ಟೈಟು ಯಾವುದೇ ಬಟ್ಟೆ ಆಗಿರ್ಬಾರ್ದು ಆಗಿರ್ಬೋದು ಹಾಕ್ಬಾರ್ದು ಅಂತಲೇ ಹೇಳ್ತೀನಿ. ನಾನು ಯಾವುದೇ ಬ್ಲೌಸ್ ವೇರ್ ಮಾಡೋದು, ಬ್ಲೌಸ್ ಆಗಿರ್ಬೋದು ಅಥವಾ ಡ್ರೆಸ್ಗಳಾಗಿರ್ಬೋದು, ತುಂಬ ಟೈಟೆಲ್ಲ ಹಾಕಕ್ಕೆ ಹೋಗಲ್ಲ. ಯಾಕಂದರೆ ನಮ್ಮ ಸ್ಕಿನ್ಗೆ ಸ್ವಲ್ಪ ಅದು ಉಸಿರಾಡಬೇಕಲ್ವ, ಹಾಗಾಗಿ ಅದಕ್ಕೋಸ್ಕರ ಅಷ್ಟೇ. ಇದು ನಾನು ಸ್ಟಿಚ್ ಮಾಡಿದ್ನಲ್ಲ, ಅದಕ್ಕೋಸ್ಕರ ನಿಮಗೆ ತೋರಿಸ್ದೆ. ಡೀಪ್ ಇಟ್ಟಾಗ ಮೇಯ್ನ್ ಇಲ್ಲಿ ಡೀಪ್ ಇಟ್ಟಾಗ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೇನೆ. Thank you friends. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಅದೇ ನನಗೇನು ಅಂದರೆ, ಕೆಲವರು ಹೇಳ್ತಾರಲ್ವ ಅಂದ್ಬಿಟ್ಟು ಬೇಜಾರಾಗ್ಬಿಟ್ಟು ಒಂದಷ್ಟು ದಿನ ಹಿಂಗೆ ಮಾಡಿಬಿಡ್ತೀನಿ. ಅಂದರೆ ಏನು ಮಾ ಮಾತಾಡೋದ್ರ ಬಗ್ಗೆ ಕಮೆಂಟ್ ಮಾಡ್ತಾರೆ ಇರುತ್ತೆ. ಕೆಲವ್ರಿಗೆ ಮಾತಾಡೋದಕ್ಕೆ ಕ್ಯಾಮ್ರಾ ನೋಡಿಕೊಂಡು ಭಯ ಆಗ್ತಾ ಇರುತ್ತೆ, ಇಲ್ಲ ಅಂತಲ್ಲ. ಅವರು ಮಾಡಿ ತೋರಿಸ್ಲಿ ಅಲ್ವಾ. ನನಗೆ ಈಗ ಎಷ್ಟು ಮಾತಾಡ್ತಿದ್ದೀನೋ ಅಷ್ಟು ಮಾತಾಡೋಕೆ ಕೂಡ ಸ್ಟಾರ್ಟಿಂಗ್ನಲ್ಲಿ ಬರ್ತಾ ಇರಲಿಲ್ಲ. ಏನು ಮಾತಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಯೋಚನೆ ಮಾಡ್ಕೊಂಡು, ಯಾಕಂದರೆ ನಾವು ಏನೇ ಒಂದು ಮಾತಾಡಿದ್ರು ಕೂಡ ಅದು ತಪ್ಪಾಗ್ಬಿಡುತ್ತೆ. ನಾವು ಯೋಚನೆ ಮಾಡಿ ಮಾತು ಮಾತಾಡೋದಾಗಲೇ ಆ ಥರ ಏನು ಮಾತಾಡಬೇಕು ಅಂತ ಮಾತಾಡೋಕೆ ಹೋಗ್ತೀವಲ್ಲ, ಹಂಗಾಗಿ ನೀನು ಇಲ್ಲ ಅಂತಲ್ಲ. ಈಗ ಪರವಾಗಿಲ್ಲ, ಒಂದು ಮಟ್ಟಕ್ಕೆ ಓಕೆ. ನಾನು ಯಾಕೆ ವಾಯ್ಸ್ ಕೊಡ್ತಿಲ್ಲ ಅಂದರೆ ತುಂಬ ಲಾಂಗ್ ಆಗಿಬಿಡುತ್ತೆ ನನ್ನ ವಿಡಿಯೋ ಅನ್ನೋ ಕಾರಣಕ್ಕಷ್ಟೇ ನಾನು ವಾಯ್ಸ್ ಕೊಡ್ತಿಲ್ಲ. ವಾಯ್ಸ್ ಓವರ್ ಕೊಡ್ಬೋದು, ಹಂಗೆ ಕೊಡೋಕೆ ಹೋದರೂ ಕೂಡ ತುಂಬ ಲಾಂಗ್ ಆಗಿಬಿಡುತ್ತೆ. ನಾನು ಡೀಟೈಲಾಗಿ ಹೇಳಕ್ಕೆ ಹೋಗ್ತೀನಲ್ವ, ಅದಕ್ಕೆ ಅಷ್ಟೇ, ಇನ್ನೇನಿಲ್ಲ. ಇನ್ಮೇಲೆ ಮಾಡ್ತೀನಿ, ಏನೋ ವಾಯ್ಸ್ ಕೊಟ್ಟೆ ಮಾಡ್ತೀನಿ. Thank you friends.